ಹೆಲೋ ಪೀಪಲ್, ಹೇಗಿದ್ದೀರಾ? ಇದು ಮಾರ್ನಿಂಗು ಮಾರ್ನಿಂಗು ಟಿಫನ್ಗೆ ಅಂತ ಹೇಳ್ಬಿಟ್ಟು ಟೊಮೆಟೊ ಬಾತ್ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು ಟೊಮೆಟೊ ಬಾತು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಟೊಮೆಟೊ ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ಬಂದಿದ್ದರು. ಸೊ ಹಾಗಾಗಿ ತೊಗೊಂಡಿದ್ನಲ್ಲ, ಮಾಡಿದ್ದೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಮಕ್ಕಳಿಗೆ ನನಗೆ ಎಲ್ಲ ಬಾಕ್ಸುಗೆ ಇದನ್ನೇ ಕಟ್ಕೊಂಡು, ಹಾಗೆ ತಿನ್ನೋದಕ್ಕೂ ಕೂಡ ಅಷ್ಟೇ ಇದನ್ನೇ ತೊಗೊಂಡೋಗೋದು. ಹಾಗಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮಸಾಲೆ ಎಲ್ಲ ಮೇಲೆ ಬಂದಿರುತ್ತಲ್ವ. ಹಾಗಾಗಿ ಇದು ಸಂಜೆ ಇವಾಗ ಸೊಪ್ಪಿಂದು ಸೀಸನ್ ಅಂತಲೇ ಹೇಳ್ಬೋದು. ಸೊಪ್ಪು ತುಂಬ ಕಡಿಮೆ ರೇಟಿಗೆ ಸಿಗ್ತಾಯಿದೆ, ಹತ್ತು ರೂಪಾಯಿ ಕಟ್ಟು. ಸೊ ಹಾಗಾಗಿ ಸಬ್ಬಕ್ಕಿ, ಪಾಲಕ್ಕು, ಮೆಂತ್ಯ, ದಂಟು ಎಲ್ಲನೂ ಅಷ್ಟೇ ಹತ್ತು ರೂಪಾಯಿ ಕಟ್ಟು ಸಿಗ್ತಾಯಿದೆ. ನಾನು ಒಂದು ಕಟ್ಟು ತಂದಿದ್ದೆ ಸಬ್ಬಕ್ಕಿ ಸೊಪ್ಪು. ಹಾಗೆ ಇವತ್ತು ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕ ಸ್ಟೈಲು ಅಂತಂದರೆ ಈ ಗುಲ್ಬರ್ಗ ಸೈಡಲ್ಲಿ, ಗುಲ್ಬರ್ಗ, ಬೆಳಗಾವಿ ಅವರು ಮಾಡ್ತಾರಲ್ವ ಸಬ್ಬಕ್ಕಿ ಸೊಪ್ಪಿನ ಪಲ್ಯ ವಿತೌಟು ನೀರು ಹಾಕಿ. ಸೊ ಆ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಸಬ್ಬಕ್ಕಿ ಸೊಪ್ಪನ್ನ ತೊಳೆದ್ಬಿಟ್ಟು ನೀಟಾಗಿ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಈ ಸಬ್ಬಕ್ಕಿ ಸೊಪ್ಪಿನ ಪಲ್ಯಕ್ಕೆ ಮೈಸೂರು ಬೇಳೆ ಅಂತ ಹೇಳ್ತಾರಲ್ಲ, ತೊಗರಿ ಬೇಳೆ ಕೆಂಪು ಕಲರ್ ಇರುತ್ತಲ್ಲ, ಸೊ ಆ ಬೇಳೆನ ನೆನೆಸ್ಬಿಟ್ಟು ಹಾಕಬೇಕಿತ್ತು. ನಾನೇನು ಮಾಡಿದೆ, ಇರಲಿಲ್ಲ, ಮತ್ತು ಅವರು ಆಪ್ಷನ್ ಕೂಡ ಕೊಟ್ಟಿದ್ದರು. ರೆಸಿಪಿ ನೋಡಿದಾಗ ನಾನು ಹೆಸ್ರುಬೇಳೆ ಹಾಕ್ಬೋದು ಅಂತ ಹೇಳಿದರು. ಹಾಗಾಗಿ ನೋಡ್ತಾ ಇರ್ಬೋದು, ಹೆಸ್ರುಬೇಳೆ ನೆನೆಸ್ಕೊಂಡಿದ್ದೀನಿ. ಈರುಳ್ಳಿ ಹಾಗೆ ಹೆಸ್ರುಬೇಳೆ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಚಚ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಮತ್ತು ಹೆಸ್ರುಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಹೆಸ್ರುಬೇಳೆ ಹಾಕಿ ಮಾಡಿದೆ, ಬಟ್ ಹೆಸ್ರುಬೇಳೆ ಹಾಕಿದ್ಕೆ ಅಷ್ಟೇನು ಟೇಸ್ಟ್ ಕಾಣಿಸ್ಲಿಲ್ಲ. ನಾನು ಈ ರೆಸಿಪಿನ ಏನಕ್ಕೆ ಟ್ರೈ ಮಾಡಿದೆ ಅಂತಂದರೆ, ನಮ್ಮ ಆಫೀಸಲ್ಲಿ ಒಬ್ಬರು ಉತ್ತರ ಕರ್ನಾಟಕದವ್ರು, ಅಂದರೆ ಗುಲ್ಬರ್ಗದವ್ರು ಇದ್ದರು. ಅವರು ತೊಗೊಂಡು ಬಂದಿದ್ದರು ಒಂದು ಸಲ ಜೋಳದ ರೊಟ್ಟಿ ಮತ್ತು ಸಬ್ಬಕ್ಕಿ ಸೊಪ್ಪಿನ ಪಲ್ಯ. ತುಂಬ ಖಾರ ಖಾರವಾಗಿತ್ತು, ಹಾಗೆ ತುಂಬ ಚೆನ್ನಾಗಿತ್ತು. ಒಂಥರ ಡಿಫ್ರೆಂಟು, ನಾವು ಆ ಥರ ಎಲ್ಲ ತಿಂದಿರಲ್ಲ, ಸೊ ಡಿಫ್ರೆಂಟ್ ಟೇಸ್ಟ್ ಇತ್ತು. ಅದೇ ಥರ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನಾನಿವತ್ತು ಮಾಡ್ತಾಯಿದ್ದೀನಿ. ಹಾಗೆ ಹೆಸರುಬೇಳೆ ಹಾಕ್ದೆ, ಬಟ್ ಹೆಸರುಬೇಳೆ ಹಾಕಬಾರ್ದಿತ್ತು, ತೊಗರಿಬೇಳೆ ಹಾಕಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಬಿಸಿಗಿನ ತಣ್ಣಗೆ ಆದಾಗ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೆಸರುಬೇಳೆನ ನೆನೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇದನ್ನೇನು ಬೇಯಿಸ್ಕೊಳ್ಳೋಂಗಿಲ್ಲ, ಅವರು ಅಷ್ಟೇ ತೊಗರಿಬೇಳೆನ ಬೇಯಿಸಿರಲಿಲ್ಲ. ಒಂಥರ ತಿನ್ನುವಾಗ ಗಟ್ಟಿ ಗಟ್ಟಿಯಾಗಿ ಸಿಗುತ್ತೆ, ಬಟ್ ಜೋಳದ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಇದನ್ನು ಪಲ್ಯದ ಚಪ್ ಪಲ್ಯನ ಚಪಾತಿಗೆ ಜೊತೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಪಕ್ಕದಲ್ಲಿ ನನ್ನ ಮಗಳು ಚಪಾತಿನ ಬೇಯಿಸ್ತಾ ಇದ್ದಾಳೆ. ನಾನು ಚಪಾತಿ ಹೊತ್ಕೊಟ್ಟು ಹಾಗೆ ಇದು ಸೊಪ್ಪಿಗೆ ಪಲ್ಯಕ್ಕೆಲ್ಲ ಹೆಚ್ಚಿ ರೆಡಿ ಮಾಡಿಕೊಂಡು ಬೇಯಿಸಿ ಬನ್ನಿ ಅಂತ ಹೇಳಿ ಕರೆದಿದ್ದೆ. ಹಾಗಾಗಿ ಬಂದು ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಪಾತಿ ಬೇಯಿಸ್ತಾ ಇದ್ದಾರೆ.
ಇಲ್ಲಿ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಅದು ಅರಿಶಿನ ಹಾಕ್ತಾರೆ, ಅದು ಅರಿಶಿನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಮಾಡಿದಾಗ ಸ್ವಲ್ಪ ಖಾರ ಕಮ್ಮಿ ಆಯಿತು, ಮತ್ತು ಹೆಸ್ರುಬೇಳೆ ಬದಲು ತೊಗರಿಬೇಳೆ ಹಾಕಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಬಟ್ ಮಕ್ಕಳಿಗೆ ಇದು ಇಷ್ಟ ಆಗಲಿಲ್ಲ. ಏನಂತಂದರು ಒಂಥರ ಹಸಿ ಹಸಿ ಥರನೇ ಬರ್ತೈತೆ ಅಮ್ಮ ಅಂತಂದರು. ಅದು ಯಾಕಂದರೆ ನೀರು ಹಾಕಿ ಬೇಯಿಸಲ್ಲ, ಒಗ್ಗರಣೆಲೇ ಎಲ್ಲನೂ ಬೇಯಿಸೋದಲ್ವ, ಹಾಗಾಗಿ ಅಂದರೆ ಅವ್ರಿಗೆ ತಿಂದು ರೂಢಿ ಇರಲ್ಲ, ಹಾಗಾಗಿ ಹಂಗೆ ಅನ್ನಿಸ್ತು ಅಂತ ಅಂದರು. ಹಾಗೆ ಸೊಪ್ಪೆಲ್ಲ ಅಲ್ಲಿ ಸಂದಿಗೆಲ್ಲ ಸಿಗಾಕೋತೈತೆ ಅಂತ ಹೇಳ್ತಿದ್ರು. ಹಾಗೆ ಹೇಳಿದೆ, ಅದನ್ನು ಬಿಸಿಲಿ ತಿನ್ನೋದಕ್ಕಿಂತ ತಣ್ಣಗಾದ್ಮೇಲೆ ನೀವು ಟೇಸ್ಟ್ ನೋಡಬೇಕಿತ್ತು, ತುಂಬ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಸ್ವಲ್ಪ ಟ್ಯಾಬ್ಲೆಟ್ ತೊಗೋಬೇಕಿತ್ತು, ಟ್ಯಾಬ್ಲೆಟ್ ತೊಗೊಂಡಾದಮೇಲೆ ಬಾಯಿ ಕಹಿ ಆಗುತ್ತಲ್ಲ, ಆಗ ಸೊಪ್ಪಿನ ಪಲ್ಯ ಉಳಿದಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಬಾಯಿಗೆ ಹಾಕ್ಕೊಂಡೆ. ಆವಾಗ ನನಗೆ ಅದು ಒರ್ಜಿನಲ್ ಟೇಸ್ಟು ಗೊತ್ತಾಗಿದ್ದು. ಹಾಗೆ ನಾನು ಆಫೀಸಲ್ಲಿ ತಿಂದಾಗ ತಣ್ಣಗಿದ್ದಾಗಲೇ ಪಲ್ಯ ತಿಂದಿದ್ದಿದ್ದು ಬಿಸಿ ರೊಟ್ಟಿ ಜೊತೆ, ಆವಾಗ ಚೆನ್ನಾಗಿತ್ತು. ಸೊ ಹಾಗಾಗಿ ನಾನು ಕೂಡ ಟ್ರೈ ಮಾಡಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಸಬ್ಸಿಗೆ ಸೊಪ್ಪಿನ ಪಲ್ಯ. ಒಂಚೂರು ನೀರನ್ನು ಬಳಸ್ದಲೇ ಆ ಸೊಪ್ಪಲ್ಲಿರೋ ನೀರೇ ಬಿಟ್ಕೊಳ್ಳುತ್ತೆ. ಇವಾಗ ನೋಡ್ತಾ ಇರ್ಬೋದು, ಒಂದು ಬಾಣಲಿ ತುಂಬ ಸೊಪ್ಪಿದೆ, ಬಟ್ ಅದು ಬೆಂದಮೇಲೆ ತುಂಬ ಅಂದರೆ ತುಂಬ ಕಮ್ಮಿ ಆಗೋಗುತ್ತೆ. ಹಾಗೆ ಹಸ್ಬೆಂಡು ಕೂಡ ಇವತ್ತು ಚಪಾತಿ ಮತ್ತು ಪಲ್ಯ ತಿಂದರು, ಏನೂ ಹೇಳಲಿಲ್ಲ. ಅವರು ಏನು ಕೊಟ್ಟರು ಅಷ್ಟೇ, ಅದು ಹಂಗೈತೆ ಇದು ಹಿಂಗೈತೆ ಅಂತ ಹೇಳಲ್ಲ. ಅದೊಂದು ನನಗೆ ಒಳ್ಳೆಯದು, ಒಳ್ಳೆ ಗಂಡ ಅಂತ ಹೇಳ್ಬೋದು. ಯಾಕಂದರೆ ಏನೇ ಕೊಟ್ಟರು ಸುಮ್ಮನೆ ತಿಂತಾರೆ, ಅದು ಹಂಗೈತೆ ಇದು ಹಿಂಗೈತೆ ಅಂತ ಅನ್ನಲ್ಲ. ಹಾಗಾಗಿ ಅವರೂ ಕೂಡ ಆ ಚಪಾತಿ ಹಾಕಿ ಪಲ್ಯ ಹಾಕಿ ಕೊಟ್ಟಿದ್ದಕ್ಕೆ ಸುಮ್ಮನೆ ತಿಂದರು. ಹಾಗೆ ನಮ್ಮ ಮಕ್ಕಳೇ ಏನೇ ಇದ್ದರೂ ಕಮೆಂಟ್ಸ್ ಮಾಡೋದಾದರೆ ನನ್ನ ಚಿಕ್ಕ ಮಗಳು, ಅದರಲ್ಲೂ ದೊಡ್ಡ ಮಗಳಿಗಿಂತ ಚಿಕ್ಕ ಮಗಳು, ಯಾಕಂದರೆ ದೊಡ್ಡ ಮಗಳು ಅವ್ರ ಅಪ್ಪನ ಥರನೇ ಸುಮ್ಮನೆ ತಿಂದ್ಬಿಡ್ತಾಳೆ. ಬಟ್ ಚಿಕ್ಕವಳು ಆಗಲ್ಲ, ಚಿಕ್ಕವಳು ನನ್ನ ಥರ ಅವಳಿಗೆ ರುಚಿ ರುಚಿಯಾಗಿರಬೇಕು, ಪರ್ಫೆಕ್ಟಾಗಿರಬೇಕು, ಚೆನ್ನಾಗಿರಬೇಕು, ಈ ರೀತಿ ಬಯಸ್ತಾಳೆ ನನ್ನ ಥರ. ಹಾಗಾಗಿ ಅವಳು ಹೇಳ್ತಾ ಇದ್ದಿದ್ದು, ಹಲ್ಲಿಗೆ ಸಿಕ್ಕಾಕ್ಕೊಳ್ಳುತ್ತೆ ಒಂಥರ ಹಸಿ ಹಸಿ, ಅದು ಹಾಗೆ ಇದು ಹೀಗೆ ಅಂತ ಹೇಳಿ. ಬಟ್ ನೀವು ಟ್ರೈ ಮಾಡಿ ನೋಡಿ. ಮತ್ತು ಅಂದರೆ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸಬೇಕಿತ್ತು ಅನಿಸುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ. ಇವಾಗ ಪಲ್ಯ ನಾನು ಮುಚ್ಚಿಬಿಟ್ಟು ಚೆನ್ನಾಗಿ ಅದು ನೀರು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಬೇಯಿಸ್ತಾ ಇದ್ದೀನಿ. ಈ ಕಡೆ ಚಪಾತಿನೂ ಕೂಡ ಬೇಯ್ತೈತೆ. ಇದು ನೈಟ್ ಡಿನ್ನರ್ಗೆ ಆಗಿರೋದ್ರಿಂದ ನಾನು ಬೇರೆ ಏನೂ ಮಾಡಿಲ್ಲ, ಅನ್ನ ಎಲ್ಲ ಬರೀ ಚಪಾತಿ ಪಲ್ಯ ಅಷ್ಟೇ. ಎಲ್ಲರಿಗೂ ಅಂದರೆ ಮೂರು ಮೂರು ಅಂತ ಹೇಳಿಬಿಟ್ಟು ಚಪಾತಿನ ನಾನು ಲಟ್ಸಿದ್ದೆ. ಬಟ್ ಎಲ್ಲ ತಿಂದಿದ್ದು ಎರಡೆರಡೇ. ಏನಕ್ಕಂತಂದರೆ ಅದೇ ಹೇಳಿದ್ನಲ್ಲ, ಡಿಫ್ರೆಂಟಾಗಿರೋದನ್ನ ಟೇಸ್ಟ್ ಮಾಡೋದಕ್ಕೋಗಿ ತಿನ್ನಲಿಲ್ಲ. ಅಂದರೆ ನನ್ನ ಹಸ್ಬೆಂಡ್ ಮಾತ್ರ ಮೂರು ತಿಂದರು, ಮಕ್ಕಳೆಲ್ಲ ಎರಡೆರಡು ಚಪಾತಿ, ನಾನು ಎರಡು ಚಪಾತಿ ತಿಂದು ಮಲ್ಕೊಂಡಿದ್ದಾಯಿತು. ಹಾಗೆ ಇನ್ನೊಂದು ವಿಷಯದ ಬಗ್ಗೆ ಇವತ್ತು ನಿಮ್ಮ ಹತ್ರ ಮಾತಾಡಬೇಕು. ಲೈಫು ನಾವು ಅಂದ್ಕೊಂಡಂಗೆ ಬರುತ್ತೆ, ನಾವು ಅಂದ್ಕೊಂಡಂಗೆ ಇರಲ್ಲ ಅಂತಾರೆ. ಬಟ್ ನಮ್ಮ ಲೈಫ್ನ ಯಾವ ರೀತಿ ನಾವು ಲೀಡ್ ಮಾಡಬೇಕು, ನಾವು ಯಾವ ರೀತಿ ನಮ್ಮ ಲೈಫಲ್ಲಿ ನಾವು ಇರಬೇಕು ಅಂತ ಬಯಸಿ ನಾವು ಟ್ರೈ ಮಾಡಿದ್ರೆ ಆ ರೀತಿ ಇರ್ಬೋದು. ಬ ಎಲ್ಲ ನಮ್ಮ ಕೈಲೇ ಇದೆ. ಹಾಗೆ ಇನ್ನೊಂದು ಹೇಳಬೇಕು ಅಂತಂದರೆ ಮನ್ ಮನುಷ್ಯಂಗೆ ಈರ್ಷೆ ಜಾಸ್ತಿ ಅಂತ ಹೇಳ್ಬೋದು. ಅವ್ನು ಮಾತ್ರ ಬದುಕಬೇಕು, ಅವ್ನ ಫ್ಯಾಮಿಲಿ ಮಾತ್ರ ಬದುಕಬೇಕು, ಪಕ್ಕದಲ್ಲಿರೋರು ಬೇರೆ, ಜೊತೆಲಿರೋರು ಬೇರೆಯವರು, ಅವ್ರೇನು ಹಾಳಾದರೂ ಪರವಾಗಿಲ್ಲ, ಬಟ್ ಅವನು ಅವ್ನ ಫ್ಯಾಮಿಲಿ ಮಾತ್ರ ಚೆನ್ನಾಗಿರಬೇಕು ಅಂತ ಬಯಸ್ತಾರೆ. ಬೇರೆಯವರು ಏನಾದರೂ ಅವರೇನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಇದು ನಮ್ಮ ಜನಗಳ ಮೆಂಟಾಲಿಟಿ ಅಂತ ಹೇಳ್ಬೋದು. ಇರೋದು ನಾಲ್ಕು ದಿನದಲ್ಲಿ ನಾವು ಚೆನ್ನಾಗಿರೋಣ, ನಮ್ಮ ಅಕ್ಕಪಕ್ಕದವ್ರನ್ನೂ ಚೆನ್ನಾಗಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಯಾರೂ ಯೋಚನೆ ಮಾಡಲ್ಲ. ಹಾಗೆ ಚಪಾತಿ ಎಲ್ಲ ಬೇಯಿಸಾಯಿತು. ಬೇಯಿಸಾದಮೇಲೆ ನಾನು ಬಂದು ಇಲ್ಲಿ ಕುತ್ಕೊಂಡು ತಿಂತಾಯಿದ್ದೆ, ಹಸ್ಬೆಂಡ್ ತಿಂತಾಯಿದ್ರು. ಹಾಗಾಗಿ ಇದಾಗಿತ್ತು ಇವತ್ತಿನ ವ್ಲಾಗು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.